ಇದ್ದಾನೆ ಅಂತಾದ್ರೆ ಎಲ್ಲಿದ್ದಾನೆ ಎಲ್ಲಿದ್ದಾನೆ? ಅಪ್ಪ ಕಂಡೆ ಕಂಡೆ ಕಂಡೆ, ಕೇಶವನನ್ನ ಕಂಡೆ, ಮಾಧವನನ್ನ ಕಂಡೆ, ಮುಕುಂದನನ್ನ ಕಂಡೆ, ಮುರಾರಿಯನ್ನ ಕಂಡೆ. ದೇವ ಬಂದ, ದೇವರ ದೇವ ಬಂದ, ದೇವರ ದೇವ ಶಿಖಾಮಣಿ ಬಂದ, ನರಗೊಲಿದವ ಬಂದ, ನಾರಾಯಣ ಬಂದ, ಉರಗಶಯನ ಬಂದ, ಗರುಡ ವಾಹನ ಬಂದ, ನಂದ ಕಂದ ಮುಕುಂದ ಬಂದವನಿದ್ದಾನೆ. ಏಕರಥದಲ್ಲಿ ಏಕರೂಪದಲ್ಲಿ ಏಕ ಸಾನ್ನಿಧ್ಯದಲ್ಲಿ ದಶ ಹಾಗೂ ದ್ವಿದಶ ನಾಮವನ್ನು ಹೊಂದಿದಂತಹ ವಿಜಯ ಹಾಗೂ ಶ್ರೀ ವಿಜಯ ಒಂದೇ ರಥದಲ್ಲಿ ಶೋಭಿಸ್ತಾ ಇದ್ದಾರೆ. ಕೇಚರೇಂದ್ರನ ಸುತನ ರಥದ ಅಚ್ಚಪೀಠದಲ್ಲಿ ಬಂದು ಕುಳಿತುಕೊಂಡವನಿದ್ದಾನೆ. ಇವನನ್ನು ಕಾಣುವುದಕ್ಕೆ ಕಣ್ಣುಗಳೆರಡು ಸಾಕಾಗುವುದಿಲ್ಲ ಸ್ವಾಮಿ. ಬಿಡುಗಣ್ಣರೊಡೆಯ ಸಹಸ್ರಾಕ್ಷ ದೇವೇಂದ್ರನಂತೆ ಸಾವಿರ ಕಣ್ಣುಗಳು ನನಗೆ ಇದ್ದದ್ದೇ ಹೌದು ಅಂತಾದ್ರೆ ಸಾವಿರ ಕಣ್ಣುಗಳಿಂದ ಇವನನ್ನು ಕಂಡು ನಾನು ಸಂತೋಷ ಪಡಬಹುದಿತ್ತು. ಬಂದ ಇವನನ್ನ ನಾನು ಒಬ್ಬನೇ ಕಾಣ್ತೇನೆ ಅಂತಾದ್ರೆ ಸ್ವಾರ್ಥಿ ಅನಿಸಿಕೊಳ್ಳುವುದಿಲ್ವಾ? ಈ ಪ್ರಸಂಗ ಪ್ರಾರಂಭವಾದದ್ದೆಲ್ಲಿ ಕೇಳಿದ್ರೆ ನಮ್ಮಪ್ಪ ಹಂಸಧ್ವಜ ಭೂಪತಿಗಳಿಂದ. ಮನುಮತ ನಯ್ಯನ ನೋಡಿತನು ಮನವ ಸಮರ್ಪಣೆ ಮಾಡಿ ಅಂತ ಹೇಳಿದವ ನಮ್ಮಪ್ಪ ಹಂಸಧ್ವಜ. ಅಪ್ಪ ಹಂಸಧ್ವಜ ಭೂಪತಿ, ನೀನು ಈ ಚಂಪಕಾವತಿಗೆ ಯಜಮಾನನಾಗಿರಬಹುದು. ಈಗ ಬಂದವನು ಯಾರು ನೋಡಪ್ಪ? ಜಗದ ಪಿತನಿಗೆ ಭಾವನೀತನು, ಬಿಸದ ಪೀಠಗೆ ತಾತ ನೀತನು, ನಂದ ಕಂದ ಮುಕುಂದ ನೀತನು, ಸರ್ವಕಾಂತ ವರ್ಣವೀತನು, ಯಜ್ಞವೀತನು, ಕರ್ಮವೀತನು, ಯಜ್ಞದಲ್ಲಿ ಯಜಮಾನ ನೀತನು, ಯಜ್ಞ ಪರವಿ ದೇವಕೀ ಸುತ ಚಂಪಕಾವತಿಯವರೆಗೆ ಬಂದನು. ಅಮ್ಮ, ಹರಿಯ ಮೈಸಿರಿಯನ್ನು ನೋಡಬೇಕೆನ್ನುವ ಆಸೆಯನ್ನಯ ಮನದಿ ಅಂತ ಹೇಳಿದ್ಯಲ್ಲ ತಾಯಿ, ನಿನ್ನ ಗರ್ಭದ ಅರ್ಭಕನಾದ್ದಕ್ಕೆ ಸಾರ್ಥಕವಾಯ್ತಮ್ಮ. ನಿನ್ನ ಗರ್ಭವೆಂದು ಗುಡಿಯಾಯ್ತು ತಾಯಿ. ಹರಿಯೇ ಮೈ ತಳೆದು ಮರೆಯ ಮಹಾಚೇತನನ ಮೈ ತಳೆದು ಬಂದು ನಿಂತವನಿದ್ದಾನೆ. ಒಮ್ಮೆ ಬಂದು ಕಣ್ತುಂಬಿಸಿಕೋ ತಾಯಿ. ಬಂದವನೇನು ಸಾಮಾನ್ಯದವನಲ್ಲಮ್ಮ. ಸೂರ್ಯ ಚಂದ್ರರು ನೇತ್ರ ದ್ವಯದಲ್ಲಿ, ಶಂಖ ಚಕ್ರವು ಹರಿಯ ಕರದಲ್ಲಿ, ಲಕ್ಷ್ಮಿ ನಿಂದಳು ವಕ್ಷ ಸ್ಥಳದಲ್ಲಿ, ಇಡೀ ಪ್ರಪಂಚವು ಇವನ ಉದರದಲ್ಲಿ, ಗಂಗೆ ಹರಿದಳು ಪಾದದಡಿಯಲ್ಲಿ, ದೇವನಂಗೋ ಪಾಂಗದಲ್ಲಿ ವೇದಾವಳಿಗಳು ಉಚ್ಛ್ವಾಸ ನಿಶ್ವಾಸದಲ್ಲಿ ತೀರ್ಥಾವಳಿಗಳಂಗ್ರಿ ದ್ವಯದಲ್ಲಿ, ಪಾವನರಿಗೆ ಪಾವನನು, ಜೀವನರಿಗೆ ಜೀವನನು, ಮೃತ್ಯುಗೆ ಮೃತ್ಯುವೀತ ಬಂದ ಗೋವಿಂದನಿದ್ದಾನೆ. ತಂಗಿ ಕುಬಲೆ, ಅಣ್ಣ ರಣಕ್ಷೇತ್ರಕ್ಕೆ ಬೆನ್ನು ಹಾಕಬೇಡ, ಹಿಮ್ಮೆಟ್ಟಬೇಡ ಅಂತ ಹೇಳಿದ್ಯಲ್ಲ. ಇಲ್ಲಮ್ಮ, ಕೊಟ್ಟ ಮಾತಿನಂತೆ ಕೃಷ್ಣ ಪರಮಾತ್ಮನ ರಣಕ್ಷೇತ್ರಕ್ಕೆ ಕರೆಸಿದ್ದೇನೆ. ಬಂದು ಒಮ್ಮೆ ಕಂಡು ಕಣ್ತುಂಬಿಸಿಕೋ ತಂಗಿ. ವಿಶ್ವನಾಟಕ ಸೂತ್ರಧಾರಿಯವನೇ, ವಿಶ್ವನಾಟಕ ಪಾತ್ರಧಾರಿಯವನೇ, ದಿವು ಕ್ರೀಡಾಯಂ, ಇಡೀ ಪ್ರಪಂಚವನ್ನು ತಾನು ಕ್ರೀಡಿಸುವುದಕ್ಕೆ ಬೇಕಾಗಿರಿಸಿಕೊಂಡವ ಅಂತ ಹೇಳಿದವನಿದ್ದಾನೆ. ವಿಶ್ವ ಸಮಿತಿಯೊಳ ಅಗ್ನಿ ಕಾರ್ಯದೊಳೈದ ಬ್ರಹ್ಮಚಾರಿ ವಟು, ವಿಶ್ವ ವಿಷಯದೊಳೈಂದ್ರ, ವಿಶ್ವ ಜೂತ ಸೇತ ಚೇತ ನೀತ ಬಂದ ಗೋವಿಂದನಿದ್ದಾನೆ. ಬಾ ತಂಗಿ. ಉಳಿದವರಿಗೆಲ್ಲ ಕರೆದು ತೋರಿಸಿದ್ದೇನೆ. ನನ್ನನ್ನೇ ನಂಬಿಕೊಂಡು ಬಂದಂತ ಪ್ರಭಾವತಿ ಮಡದಿ ಪ್ರಭಾವತಿ, ಇದೋ ಪರಮಾತ್ಮನೇ ಬಂದು ಚಂಪಕಾವತಿಯಲ್ಲಿ ಬೀಡು ಬಿಟ್ಟಿದ್ದಾನೆ. ಒಮ್ಮೆ ಇವನನ್ನ ಕಾಣು. ಮಂಗಳಾಂತಕ ತಿಮಿರ ಪತಂಗ ಗುರುಡೋತ್ತುಂಗ ರಿಪುಮದ ಪಂಗ ಅಂಗನ ಪ್ರಿಯ ನಂಗ ಪಿತಕಾಳಿಂಗ ಮರ್ದನ ಅಮಿತ ಕರುಣಾ ಪಾಂಗ ಶ್ರೀನರಸಿಂಗ ಮೂರುತಿಯೇ ಬಂದು ಕೂತಿದ್ದಾನೆ. ಬನ್ನಿ ಬನ್ನಿ ಬನ್ನಿ.
ಬಂದವರನ್ನ ಕರೆಕರೆದು ತೋರಿಸುವುದಕ್ಕೆ ನಾವ್ಯಾರು ಸ್ವಾಮಿ? ನೋಡುವ ಯೋಗವಿದ್ದವರು ನೋಡ್ತಾರೆ, ಕೇಳುವ ಯೋಗವಿದ್ದವರು ಕೇಳ್ತಾರೆ. ದೇವರನ್ನ ಕಾಡಬೇಕು ಎನ್ನುವಂತ ಪರಮಭಕ್ತಿಯಿಂದ ಕಂಡವರಿಗೆ ಮಾತ್ರ ದೇವರು ಕಾಣ ಸಿಗುವುದಕ್ಕೆ ಸಾಧ್ಯ ಉಂಟು. ಬಂದವರನ್ನ ಕರೆಕರೆ ತೋರಿಸುವುದಕ್ಕೆ, ಇವನನ್ನು ಹೊಗಳುವುದಕ್ಕೆ ನನಗೆ ಯೋಗ್ಯತೆ ಇಲ್ಲ. ಯಾಕೆ ಯೋಗ್ಯತೆ ಇಲ್ಲ? ಬಡವನಾದಂತಹ ಶಬ್ದ ದಾರಿದ್ರ್ಯವನ್ನು ಹೊಂದಿದಂತಹ ಸುಧನ್ವ ಕೃಷ್ಣನನ್ನು ಹೊಗಳುವುದಕ್ಕೆ ಸಾಧ್ಯ ಉಂಟಾ? ಹೊಗಳಿ ತಣಿದವು ವೇದತತಿ, ಹೀಗೆ ಕೊಂಡಾಡಿ ತಣಿದವು ಸುರರ ಸಂತತಿ. ಸುರರು ನರರು ಕಿನ್ನರ ಕಿಂಪುರುಷ ಅನುಪಮ ವಿದ್ಯಾಧರರು ಅಶ್ವಿನಿ ದೇವತೆಗಳ ಅಶ್ವಿನಿ ದೇವತೆಗಳೆಸವರು ಹರಿಯ ಮೈಯ ಕೋಟಿ ಕೋಟಿ ರೋಮದ ಚೌಕದ ಕುಡಿಯಲ್ಲಿ ಅಂತ ಹೇಳಿದ್ರು. ಶಬ್ದ ದಾರಿದ್ರ್ಯವನ್ನು ಹೊಂದಿದಂಥ ಸುಧನ್ವ ಇವನನ್ನು ಹೊಗಳುವುದಕ್ಕೆ ಸಾಧ್ಯ ಇಲ್ಲ. ಬಂದವರನ್ನು ಕರೆ ಕರೆದು ತೋರಿಸುವುದಕ್ಕೆ ನನಗೆ ಯೋಗ್ಯತೆ ಇಲ್ಲ. ಆಯಿತಿನ್ನೇನೆನ್ನುತ್ತಾ ಬರುವಾಗ ತಂದೆಗೆ ಕೊಟ್ಟ ಮಾತು, ತಾಯಿಗೆ ಕೊಟ್ಟ ಮಾತು, ತಂಗಿಗೆ ಕೊಟ್ಟ ಮಾತು, ಹೆಂಡತಿಗೆ ಕೊಟ್ಟ ಮಾತು ಆಯಿತು. ಯಾವ ಕ್ಷಣದಿಂದ ವೈಕುಂಠವಾಸಿ ಇಲ್ಲಿ ಬಂದು ಕೂತಿದ್ದಾನೋ ಈ ಕ್ಷಣದಿಂದ ಈ ಪ್ರದೇಶವೆನ್ನುವುದು, ಈ ಮೊನ್ನೆನ್ನುವುದು ಇದು ಭೂ ವೈಕುಂಠವಾಯಿತು. ಇವ ಬಂದು ತುಳಿದದ್ದರಿಂದ ಇಲ್ಲಿನ ಮಣ್ಣುಗಳೆಲ್ಲ ಗೋಪಿ ಚಂದನವಾದವು. ನಾವೆಲ್ಲ ವೈಕುಂಠವಾಸಿಗಳಾಗಿದ್ದೇವೆ. ಬಂದ ದೇವರನ್ನ ದೂರದಿಂದ ಕಂಡು ಹೊಗಳುವುದಲ್ಲ ಎಂದು ಮಾತಾಡ್ತೇನಂತೆ ಕೃಷ್ಣ.